Hi friends, B M T C conductor ಹುದ್ದೆಯ ಸ್ಕೋರ್ ಪಟ್ಟಿಯನ್ನು ಬಿಡುಗಡೆ ಮಾಡಿದ್ದಾರೆ. ಎಲ್ಲರೂ ಕೂಡ ತಮ್ಮ ಸ್ಕೋರನ್ನು ನೋಡಿದ್ದೀರಿ. ಅದೇ ರೀತಿ ತುಂಬ ಜನರು ಮಹಿಳೆಯರು ನನಗೆ ಕಮೆಂಟ್ ಮಾಡಿದರು, ಮಹಿಳೆಯರ ಒಂದು ಪರ್ಸಂಟೇಜ್ ಎಷ್ಟು ನಿಲ್ಲಬಹುದು ಮತ್ತು ಎಷ್ಟು ಜನ ಮಹಿಳಾ ಅಭ್ಯರ್ಥಿಗಳು ಎಲಿಜಿಬಲ್ ಆಗಿದ್ದಾರೆ ಅಂತ. ಇದರ ಬಗ್ಗೆ ಸಂಪೂರ್ಣ ಮಾಹಿತಿ ಈ ವಿಡಿಯೋದಲ್ಲಿ ತಿಳಿಸಿಕೊಡುತ್ತೇನೆ. ವಿಡಿಯೋ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಯಾರೆಲ್ಲ ನನ್ನ ಚಾನೆಲ್ ಹೊಸದಾಗಿ ನೋಡುವರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರೋ ಬೆಲ್ಲೈಕನನ್ನು ಕ್ಲಿಕ್ ಮಾಡಿ. ನಾನು ಹಾಕುವ ಈ ರೀತಿಯ ಹೊಸ ಹೊಸ ಉದ್ಯೋಗದ ಮಾಹಿತಿ ಬೇಗನೆ ನಿಮ್ಮ ಹತ್ತಿರ ತಲುಪುತ್ತದೆ. ನೋಡಿ ಫ್ರೆಂಡ್ಸ್, ಇದು ಒಂದು ಬಿ ಎಮ್ ಟಿ ಸಿಯವರ ನಾನ್ ಎಚ್ ಕೆ ಅವರ ಸ್ಕೋರ್ ಪಟ್ಟಿಯಾಗಿದೆ. ಎಲ್ಲರೂ ಕೂಡ ತಮ್ಮ ಸ್ಕೋರನ್ನು ನೀವು ಚೆಕ್ ಮಾಡಿಕೊಂಡಿದ್ದೀರಿ. ಇದರ ಪ್ರಕಾರ ಮಹಿಳೆಯರದು ಸ್ಕೋರ್ ಸಿಕ್ಸ್ಟಿ ಅಂದರೆ ಎಲಿಜಿಬಲ್ ಆದವರು ಮೂರುನೂರ ಐವತ್ತರಿಂದ ಅಂದರೆ ನಾಲ್ಕುನೂರು ನಾಲ್ಕುನೂರುವರೆಗೆ ಅಷ್ಟೇ ಮಹಿಳೆಯರದು ಒಂದು ಅರವತ್ತು ಅವರು ಮಾರ್ಕ್ಸ್ ತೆಗೆದುಕೊಂಡಿದ್ದಾರೆ ಮಹಿಳೆಯರದು. ಇಲ್ಲಿ ಮಹಿಳೆಯರ ಮೀಸಲಾತಿ ಏಳ್ನೂರು ಸೀಟ್ ಮಹಿಳೆಯರದು ಖಾಲಿ ಇದೆ. ಸೊ ಯಾರ ಒಂದು ಜಸ್ಟ್ ಸಿಕ್ಸ್ಟಿ ಮಾರ್ಕ್ಸ್ ಕೂಡ ಮಹಿಳೆಯರದು ಆಗಿದೆ, ಎಲ್ಲರೂ ಕೂಡ ಒಂದು ಸೆಲೆಕ್ಟ್ ಆಗಬಹುದು. ಯಾಕಂದರೆ ಏಳ್ನೂರು ಜನರು ಕೂಡ ಎಲಿಜಿಬಲ್ ಆಗಿಲ್ಲ, ತುಂಬ ಕಡಿಮೆ ಜನರು ನಾಲ್ಕುನೂರ ಒಳಗೆ ಒಂದು ಮಹಿಳೆಯರದು ಸಿಕ್ಸ್ಟಿ ಮಾರ್ಕ್ಸ್ ಮೂವತ್ತು ಪರ್ಸೆಂಟೇಜ್ ತೆಗೆದುಕೊಂಡಿದ್ದಾರೆ. ನೋಟಿಫಿಕೇಷನ್ ಪ್ರಕಾರ ಎಲಿಜಿಬಲ್ ಆಗಲು ಅಟ್ಲೀಸ್ಟ್ ನೀವು ಮೂವತ್ತು ಪರ್ಸೆಂಟೇಜ್ ಪಡೆದುಕೊಳ್ಳಬೇಕು, ಅಂದರೆ ಎರಡು ಪೇಪರ್ ಸೇರಿಸಿ ಅರವತ್ತು ಅಂಕ ನೀವು ಪಡೆದುಕೊಳ್ಳಬೇಕು. ಸೊ ನೋಟಿಫಿಕೇಷನ್ ಪ್ರಕಾರ ಯಾರ ಒಂದು ಮಹಿಳೆಯರದ್ದು ಅರವತ್ತು ಮಾರ್ಕ್ಸ್ ಆಗಿದೆ ಅಂಥವರು ಎಲ್ಲರೂ ಕೂಡ ಒಂದು ಅನುಪಾತ ಒಂದು ಈ ಒಂದು ಲಿಸ್ಟಿನಲ್ಲಿ ಅವರ ಒಂದು ಹೆಸರು ಬರುತ್ತದೆ. ಅದೇ ರೀತಿ ಹೈಟ್ ನೋಡುವುದಾದರೆ ನೋಡಿ, ನೀವು ವೆರಿಫಿಕೇಷನ್ಗೆ ಹೋಗುವಾಗ ಡಾಕ್ಯುಮೆಂಟ್ ವೆರಿಫಿಕೇಷನ್ ಮತ್ತು ದೇಹದಾರ್ಢ್ಯತೆ ಫಿಸಿಕಲ್ಗೆ ಹೋಗುವಾಗ ಅದರ ಸಲುವಾಗಿ ಅವರು ಮಹಿಳೆಯರದ್ದು ಹೆಚ್ಚಿನದಾಗಿ ಒನ್ ಫಿಫ್ಟಿ ಸೆಂಟಿಮೀಟರ್ ಅವರು ಇಲ್ಲದಿದ್ದರೆ ಅಂಥವರ ಮಹಿಳೆಯರನ್ನು ಅವರು ರಿಜೆಕ್ಟ್ ಮಾಡಿ ಒಂದು ಅನುಪಾತ ಒಂದರ ಲಿಸ್ಟಿನಲ್ಲಿ ಅವರು ಎಲಿಜಿಬಲ್ ಇಲ್ಲ ಅಂತ ಅವರು ರಿಜೆಕ್ಟ್ ಮಾಡಿದ್ದಾರೆ. ಎಚ್ ಕೆ ಅವರದ್ದು ತುಂಬ ಜನರದ್ದು ಅದೇ ಪ್ರಾಬ್ಲಮ್ ಆಗಿತ್ತು, ನಿಮಗೆಲ್ಲರಿಗೂ ಗೊತ್ತಿದೆ. ಸೊ ಅದರ ಸಲುವಾಗಿ ಫಿಸಿಕಲ್ ಓನ್ಲಿ ಹೈಟ್ ಅಷ್ಟೇ ಇರುವುದರಿಂದ ಪುರುಷರ ಒನ್ ಸಿಕ್ಸ್ಟಿ ಸೆಂಟಿಮೀಟರ್, ಅದೇ ರೀತಿ ಮಹಿಳೆಯರದು ಒನ್ ಫಿಫ್ಟಿ ಸೆಂಟಿಮೀಟರ್ ಅವರು ಕಡ್ಡಾಯವಾಗಿ ಹೈಟ್ ನೀವು ಇರಲೇಬೇಕು ಅಂತ ಇರಲೇಬೇಕು, ಇಲ್ಲದಿದ್ದರೆ ಅವರು ಅವರು ರಿಜೆಕ್ಟ್ ಮಾಡುತ್ತಾರೆ. ಸೊ ಅದೇ ರೀತಿ ತುಂಬ ಜನರ ಒಂದು ನೇಮಲ್ಲಿ ಸ್ವಲ್ಪ ಏನು ದೀರ್ಘ ಅಕ್ಷರ ಆಗಲಿ, ಒಂದು ಸ್ಪೆಲ್ಲಿಂಗ್ ಮಿಸ್ಟೇಕ್ ಆದರೆ ಅವರು ಏನು ಪ್ರಾಬ್ಲಮ್ ಮಾಡಲ್ಲ. ಬಟ್ ಎಲ್ಲ ಫುಲ್ ನೇಮೇ ಮಿಸ್ಟೇಕ್ ಇದ್ದರೆ ನೀವು ಒಂದು ಅಫಿಡವಿಟ್ ಕೋರ್ಟಿನ ಮೂಲಕ ಒಂದು ಅಫಿಡವಿಟ್ ಮಾಡಿಕೊಳ್ಳಿ, ಫಾರ್ ಸೇಫ್ ಆ್ಯಂಡ್ ಸೈಡ್ ಸಲುವಾಗಿ. ಬಟ್ ಒಂದು ಅಕ್ಷರ, ಒಂದು ಸ್ಪೆಲ್ಲಿಂಗ್ ಮಿಸ್ಟೇಕ್ ಇದ್ದರೆ ಪರವಾಗಿಲ್ಲ, ಅವರು ಏನು ಪ್ರಾಬ್ಲಮ್ ಮಾಡುವುದಿಲ್ಲ ನನ್ನ ಪ್ರಕಾರ. ಸೊ ಮಹಿಳೆಯರದು ಜಸ್ಟ್ ಪಾಸಿಂಗ್ ಮಾರ್ಕ್ಸ್ ಇದ್ದರೂ, ಅದೇ ರೀತಿ ಪಿ ಯು ಸಿನಲ್ಲಿ ಒಂದು ಸಿಕ್ಸ್ಟಿ ಸೆವೆಂಟಿ ಮತ್ತು ನೀವು ಇಲ್ಲಿ ಸಿ ಇ ಟಿನಲ್ಲಿ ಒಂದು ಅರವತ್ತು ಎಪ್ಪತ್ತು ಮಾಡಿಕೊಂಡವರು ಮಹಿಳೆಯರಿಗೆ ತುಂಬ ಚಾನ್ಸ್ ಇದೆ. ಮತ್ತು ಅವರ ಒಂದು height one six sorry one fifty centimeter ಇದ್ದರೆ ಅಂಥವರು ಮಹಿಳೆಯರದು ಮಹಿಳೆಯರಿಗೆ ಎಲ್ಲರಿಗೂ ಕೂಡ ಜಾಬ್ ಆಗುವ ತುಂಬ ಸಾಧ್ಯತೆ ಇದೆ. ಅದೇ ರೀತಿ ತುಂಬ ಜನ ಮಹಿಳೆಯರದು ಎರಡು ಪೇಪರ್ ಸೇರಿಸಿ fifty fifty five fifty eight ಎಲ್ಲ ಆಗಿದೆ. ಅವರು ನೋಟಿಫಿಕೇಷನ್ ನೋಡುವ ಪ್ರಕಾರ ಸಿಕ್ಸ್ಟಿ ಆಗಬೇಕು. ಬಟ್ ಐವತ್ತು ಐವತ್ತ ಐದು ಎಲ್ಲ ಆದವರು ಕೂಡ ಅವರು ಏಳ್ನೂರು ಮಹಿಳೆಯರು ಆಗದೇ ಇದ್ದರೆ ಅವರು ಅಂಥವರಿಗೂ ಕೂಡ ಚಾನ್ಸ್ ಕೊಡಬಹುದು. ಬಟ್ ಗೊತ್ತಿಲ್ಲ ಏನು ಮಾಡುತ್ತಾರೆ ಅಂತ. ನೆಕ್ಸ್ಟ್ ಒಂದು ಅನುಪಾತ ಐದರ ಒಂದು ಲಿಸ್ಟ್ ಬಂದಾಗನೇ ಬಂದಾಗ ನಾವು ಅವರ ಯಾವ ಒಂದು ಪ್ರಕಾರ ಅವರು ಸೆಲೆಕ್ಷನ್ ಮಾಡುತ್ತಾರೆ. ಅರವತ್ತಕ್ಕಿಂತ ಕಡಿಮೆ ಇದ್ದವರ ಮಹಿಳೆಯರದ್ದು ಕೂಡ ಅವರು ಸೆಲೆಕ್ಷನ್ನಲ್ಲಿ ಡಾಕ್ಯುಮೆಂಟ್ ವೆರಿಫಿಕೇಷನ್ಗೆ ಕರೆಯುತ್ತಾರೆ ಅಥವಾ ಇಲ್ಲ ಅಂತ ಮುಂದಿನ ಒಂದು ಮೆರಿಟ್ ಪಟ್ಟಿ, ಒಂದು ಅನುಪಾತ ಐದರ ಮೆರಿಟ್ ಪಟ್ಟಿ ಬಿಟ್ಟಾಗಲೇ ನಮಗೂ ಕೂಡ ಒಂದು ಐಡಿಯಾ ಬರುತ್ತದೆ, ಯಾವ ರೀತಿಯ ಒಂದು ಅವರ ಸೆಲೆಕ್ಷನ್ ಪ್ರೊಸೆಸ್ ಅವರು ಮಾಡುತ್ತಾರೆ ಅಂತ. ಈ ಒಂದು ವೀಕಿನಲ್ಲಿ ಅವರು ಒಂದು ಅನುಪಾತ ಐದರ ಒಂದು ಸೆಲೆಕ್ಷನ್ ಮೆರಿಟ್ ಪಟ್ಟಿಯನ್ನು ಕೂಡ ಅವರು ಹಾಕಬಹುದು. ಅದೇ ರೀತಿ ಎಚ್ ಕೆ ಅವರದು ಕೂಡ ಫೈನಲ್ ಲಿಸ್ಟ್ ಈ ಮಂತಿನ ಒಳಗೆ ಅವರು ಹಾಕುವ ಚಾನ್ಸ್ ಇದೆ. ಅದೇ ರೀತಿ ಏನಾದರೂ ಡೌಟ್ ಇದ್ದರೆ ಕೂಡ ನೀವು ಕಮೆಂಟ್ ಸೆಕ್ಷನ್ನಲ್ಲಿ ಕೇಳಬಹುದು. ಅದೇ ರೀತಿ ಗ್ರಾಮ ಲೆಕ್ಕಾಧಿಕಾರಿ ಹುದ್ದೆಗೆ ಯಾರೆಲ್ಲ ಅರ್ಜಿ ಸಲ್ಲಿಸಿದ್ದೀರಿ, ಇಪ್ಪತ್ತ ಒಂಬತ್ತನೇ ತಾರೀಕಿಗೆ ಕನ್ನಡ ಕಡ್ಡಾಯ ಪರೀಕ್ಷೆ ಅವರಿಗೆ ನಡೆಸಲಾಗುವುದು. ಹಾಲ್ ಟಿಕೆಟ್ ಕೂಡ ಬಿಟ್ಟಿದ್ದಾರೆ. ನೀವು ನಿಮ್ಮ ಒಂದು ಅಪ್ಲಿಕೇಶನ್ ನಂಬರ್ ಮತ್ತು ಡೇಟ್ ಆಫ್ ಬರ್ತ್ ಹಾಕಿ ನಿಮ್ಮ ಒಂದು ಕನ್ನಡ ಕಡ್ಡಾಯ ಪರೀಕ್ಷೆಯ ಸಲುವಾಗಿ ನೀವು ಹಾಲ್ ಟಿಕೆಟನ್ನು ಡೌನ್ಲೋಡ್ ಮಾಡಿಕೊಂಡು ನಿಮ್ಮ ಒಂದು ಪರೀಕ್ಷಾ ಕೇಂದ್ರವನ್ನು ನೀವು ನೋಡಿಕೊಳ್ಳಬಹುದು. ಅದೇ ರೀತಿ ತುಂಬ ಜನರಿಗೆ ಎರಡೆರಡು ಪರೀಕ್ಷಾ ಕೇಂದ್ರ ಬಂದಿದೆ ಅಂತ ಕೂಡ ಮಾಹಿತಿ ಬಂದಿದೆ. ಅಂಥವರು ಯಾವುದಾದರೂ ಒಂದು ಪರೀಕ್ಷಾ ಕೇಂದ್ರಕ್ಕೆ ಅಟೆಂಡ್ ಮಾಡುವುದು ಮತ್ತು ಇನ್ನೊಂದು ಪರೀಕ್ಷಾ ಕೇಂದ್ರ ಕೇಂದ್ರದ ಹಾಲ್ ಟಿಕೆಟನ್ನು ಕೆ ಇ ಎ ಒಂದು ಪ್ರಾಧಿಕಾರ ಕಚೇರಿಗೆ ಅವರು ಖುದ್ದಾಗಿ ಅಥವಾ ಬೈ ಪೋಸ್ಟ್ ಮೂಲಕ ಕಳಿಸಿಕೊಡಬೇಕಂತ ಕೂಡ ಕೆ ಕೆ ಇದವರ ಒಂದು ಮಾಹಿತಿಯನ್ನು ನೀಡಿದ್ದಾರೆ. ಏನಾದರೂ ಡೌಟ್ ಇದ್ದರೆ ಕೂಡ ನೀವು ಕಮೆಂಟ್ ಸೆಕ್ಷನಲ್ಲಿ ಕೇಳಬಹುದು.